SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ರಕ್ತದಾನವು ಅತ್ಯಂತ ದೊಡ್ಡ ದಾನ ಎಂದು ಅರ್ಥೈಸುತ್ತದೆ. ರಕ್ತದಾನ ಮಾಡುವುದರಿಂದ ಒಬ್ಬ ವ್ಯಕ್ತಿಯ ಜೀವನವನ್ನ ಉಳಿಸಬಹುದು. ಅಲ್ಲದೆ ಇದು ಆರೋಗ್ಯಕರ ಸಮಾಜ ನಿರ್ಮಾಣಕ್ಕೆ ಸಹಾಯ ಮಾಡುತ್ತದೆ ಹಾಗೂ ಮಾನವೀಯ ಸಮಾಜಕ್ಕೆ ಕೊಡುಗೆ ನೀಡಿದಂತಾಗುತ್ತದೆ ಎಂದು ಭಾರತೀಯ ಜನತಾ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರಗೌಡ ತಿಳಿಸಿದರು. ಶಿಡ್ಲಘಟ್ಟ ನಗರದ ಬಿಜೆಪಿಯ ಸೇವಾಸೌಧ ಕಚೇರಿ ಆವರಣದಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ಜನ್ಮದಿನದ ಅಂಗವಾಗಿ ಸೀಕಲ್ ರಾಮಚಂದ್ರಗೌಡರ ನೇತೃತ್ವದಲ್ಲಿ ಹಾಗೂ ಮುದ್ದೇನಹಳ್ಳಿ ಶ್ರೀ ಸತ್ಯಸಾಯಿ ಮೆಮೋರಿಯಲ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಆಯೋಜಿಸಿದ್ದ ರಕ್ತದಾನ ಶಿಬಿರವನ್ನ ಸೀಕಲ್ ರಾಮಚಂದ್ರಗೌಡರು ರಕ್ತದಾನ ಮಾಡುವ ಮೂಲಕ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಭಾರತಾಂಬೆಯ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿಯವರು ಗುಜರಾತ್ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿ ಮತ್ತು ದೇಶದ ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಸೇವೆ ಸಲ್ಲಿಸಿರುವ ನರೇಂದ್ರ ಮೋದಿಯವರಿಗೆ ತಾಯಿ ಭಾರತಾಂಬೆಯು ಇನ್ನೂ ಹೆಚ್ಚಿನ ಕಾಲ ಸೇವೆ ಸಲ್ಲಿಸುವಂತೆ ಆಶೀರ್ವದಿಸಲಿ ಎಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಮಾತಾ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ 75ನೇ ಹುಟ್ಟುಹಬ್ಬದ ಆಚರಣೆಯನ್ನ ದೇಶದಲ್ಲಿ ಯುವಕರು, ಯುವತಿಯರು, ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಂದಿರು ಎಲ್ಲರೂ ಕೂಡ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ವತಿಯಿಂದ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ 17ನೇ ತಾರೀಕು ಇವತ್ತರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ 15 ದಿವಸ ಎಲ್ಲಾ ಬೂತ್ ಮಟ್ಟ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ. ರಕ್ತದಾನ ಶಿಬಿರ ಮಾಡಬೇಕು, ಆರೋಗ್ಯ ಶಿಬಿರಗಳು ಮಾಡಬೇಕು, ಯುವಕರಿಗೆ ಕ್ರೀಡೆಗಳನ್ನ ಮಾಡ್ತಕ್ಕಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಾಡಬೇಕು, ತಾಯಿ ಹೆಸರಲ್ಲಿ ಒಂದೊಂದು ಗಿಡ ಉಡ್ತಕ್ಕಂಥ ಕೆಲಸ ಮಾಡಬೇಕು, ಸ್ವಚ್ಛತಾ ಕಾರ್ಯಕ್ರಮ ಮಾಡಬೇಕು. ಈ ರೀತಿ ದೇಶದ ಸೇವೆ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕಂತ ಕರೆ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಇವತ್ತು ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಬೆಳಿಗ್ಗೆ 7 ಗಂಟೆಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಕಾಲ್ನಡಿಗೆಯಲ್ಲಿ ಏನು ಸುಧಾಕರ್ ಅವರ ನೇತೃತ್ವದಲ್ಲಿ ಇವತ್ತು ವಾಕಥಾನ್ ಮ್ಯಾರಥಾನ್ ಅನ್ನ ಮಾಡ್ತಕ್ಕಂಥ ಒಂದು ನಡ್ಕೊಂಡು ಮಾಡ್ತಕ್ಕಂಥ ಮ್ಯಾರಥಾನ್ ಇವತ್ತು ಸಾವಿರಾರು ಸಂಖ್ಯೆ ಯುವಕರು ಬಂದ್ಬಿಟ್ಟು ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ರಕ್ತದಾನ ಶಿಬಿರ ಕೂಡ ಇವತ್ತು ಶಿಡ್ಲಘಟ್ಟದಲ್ಲಿ ಮಾಡ್ತಾ ಇದ್ದೀವಿ, ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದೀವಿ, ಗೌರಿಬಿದನೂರಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ರಕ್ತದಾನ ಶಿಬಿರ ಇರ್ಬೋದು, ಆರೋಗ್ಯ ಶಿಬಿರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಎಲ್ಲ ಹಮ್ಮಿಕೊಂಡಿದ್ದೀವಿ. ಮೋದಿಜಿ ಅವರ ನಾಯಕತ್ವ ಇವತ್ತು ಅವರು 4 ಬಾರಿ ಮುಖ್ಯಮಂತ್ರಿಗಳಾಗಿದ್ರು, ಈಗ 3 ಬಾರಿ ಇವತ್ತು ಪ್ರಧಾನಮಂತ್ರಿಗಳಾಗಿದ್ದಾರೆ. ಅವರೊಬ್ಬ ಟೀ ಮಾರ್ತಕ್ಕಂಥ ಅವರ ಮಗನಾಗಿ ಇವತ್ತು ಚಿಕ್ಕ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಏನು ದೇವರ ಆಶೀರ್ವಾದ, ಭಾರತ ಮಾತೆಯ ಆಶೀರ್ವಾದ, ಹೆಮ್ಮೆಯ ಪುತ್ರ ಪ್ರಧಾನಮಂತ್ರಿಗಳು ಇವತ್ತು ಏನು ಕೈಗೊಂಡಿರ್ತಕ್ಕಂಥ ಕಾರ್ಯಕ್ರಮ ಇದೆ. ಇವತ್ತು ನಾವೊಂದು ಸಾಕಷ್ಟು ಕಾರ್ಯಕ್ರಮ ಕೊಟ್ಟಿರ್ತಾರೆ ಭಾರತದಲ್ಲಿ. ಒಂದು ಸಿಂಧೂರ್ ಏನ್ ಕಾರ್ಯಕ್ರಮ ಒಂದು ಹಮ್ಮಿಕೊಂಡ್ರು, ಹೊಸದಾಗಿ ಏನೋ ಕೈಗೆತ್ಕೊಂಡಿದ್ರು. ಭಾರತೀಯ ನಮ್ಮ ಹೆಣ್ಮಕ್ಳ ಸಿಂಧೂರನ್ನು ತಗೊಂಡಿರ್ತಕ್ಕಂಥ ಉಗ್ರನ್ನ ಇವತ್ತು ಪಾಕಿಸ್ತಾನ ಫ್ಯಾಕ್ಟ್ರಿಯಲ್ಲಿ ಇರ್ತಕ್ಕಂಥ ಉಗ್ರನ್ನ, ಫ್ಯಾಕ್ಟ್ರಿ ಇಟ್ಕೊಂಡಿರ್ತಕ್ಕಂಥ ಪಾಕಿಸ್ತಾನದಲ್ಲಿ ಉಗ್ರನ್ನ ಹೊಡೆದು ಬಂದಿರತಕ್ಕಂಥ ಪ್ರಧಾನಮಂತ್ರಿ ಏನು ಕೀರ್ತಿಗೆ ಇವತ್ತು ದೇಶದಲ್ಲಿ ಹೆಮ್ಮೆಯ ಪುತ್ರ ಆಗಿದ್ದ ಪ್ರಧಾನಮಂತ್ರಿಗಳು 100 ವರ್ಷ ಆರೋಗ್ಯವಾಗಿರ್ಬೇಕು, ದೇಶನ ಮುಂಚೂಣಿ ತಗೊಂಡು ಹೋಗ್ಬೇಕು. ವಿಶ್ವ ನಾಯಕರಾಗಿ ಈಗ ಆಲ್ರೆಡಿ ಒಮ್ಮಿದ್ದಾರೆ. ಈಗ ಅಮೆರಿಕದಲ್ಲಿ ಟ್ರಂಪ್ಗೆ ಇವತ್ತು ಅವ್ರಿಗೆ ಯಾವ ರೀತಿ ಇವರು ಕೊಟ್ಟಿದ್ದಾರೆ, ಅವರಿಗೆ ತಿರುಮಂತ್ರ ಕೊಟ್ಟಿರ್ತಕ್ಕಂಥದ್ದು ನಾವು ಇಡೀ ಪ್ರಪಂಚ ಎದ್ದು ನೋಡ್ತಾ ಇದೆ. ಪ್ರಧಾನಮಂತ್ರಿಗಳ ಕೀರ್ತಿ ಭಾರತಕ್ಕೆ ತಂದುಕೊಟ್ಟಿದ್ದಾರೆ. 100 ವರ್ಷ ಆಯುಸ್ಸು ಆರೋಗ್ಯ ದೇವರು ಕೊಡಬೇಕು, ಭಾರತದ ನಂಬರ್ 1 ತಗೊಂಡು ಹೋಗ್ಬೇಕಂತ ಯುವಕರು, ನಮ್ಮ ಮುಖಂಡರು ಏನು ಇವತ್ತು ಬಂದಿದ್ದಾರೆ, ಅವ್ರ ಮುಖಾಂತರ ನಾವು ಇವತ್ತು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ನಂತರ ನಗರದ ಕೋಟೆ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವೇದಿಕೆಯಲ್ಲಿ ಶಾಲಾ ಮಕ್ಕಳಿಂದ ಕೇಕ್ ಕತ್ತರಿಸಿ, ಸಿಹಿ ಹಂಚಿ ಮೋದಿಯವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು. ರಕ್ತದಾನ ಶಿಬಿರದಲ್ಲಿ 134 ಯೂನಿಟ್ ರಕ್ತ ಸಂಗ್ರಹವಾಗಿದ್ದು, ಮುದ್ದೇನಹಳ್ಳಿ ಶ್ರೀ ಸತ್ಯಸಾಯಿ ಮೆಮೋರಿಯಲ್ ಆಸ್ಪತ್ರೆಗೆ ಇದೇ ಮೊದಲ ಬಾರಿಗೆ ಇಷ್ಟೊಂದು ಯೂನಿಟ್ ರಕ್ತ ಸಂಗ್ರಹವಾಗಿರುವುದು ಎಂದು ಮುದ್ದೇನಹಳ್ಳಿ ಶ್ರೀ ಸತ್ಯಸಾಯಿ ಮೆಮೋರಿಯಲ್ ಆಸ್ಪತ್ರೆಯ ಮಹೇಶ್ ರವರು ತಿಳಿಸಿ, ರಕ್ತದಾನ ಶಿಬಿರದ ಆಯೋಜಕರಾದ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರ ಗೌಡ ಅವರಿಗೆ ಪ್ರಮಾಣ ಪತ್ರ ನೀಡಿ ಅಭಿನಂದನೆಗಳನ್ನು ತಿಳಿಸಿದರು.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಇದೇ ಹೈಯೆಸ್ಟ್ ಡೊನೇಷನ್ ಸರ್. ನಮ್ಮ ಹಾಸ್ಪಿಟ್ಲಿಗೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಇಲ್ಲಿ ತನಕ ನಾವೇನು ಕ್ಯಾಂಪ್ ಕಂಡಕ್ಟ್ ಮಾಡಿದ್ವು, ಅದರಲ್ಲಿ 134 ಹೈಯೆಸ್ಟ್ ಡೊನೇಷನ್ಸ್ ಕಲೆಕ್ಟ್ ಮಾಡಿದ್ವಿ. ಸೊ ಇದೇ ಹೈಯೆಸ್ಟ್. Thank you.
Sir, ಎಷ್ಟು ವರ್ಷದಿಂದ ಸರ್?
ಸರ್, 3 ವರ್ಷದಿಂದ ಕಂಡಕ್ಟ್ ಮಾಡ್ತಾ ಇದ್ವಿ. ನಮ್ಮದು ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆದಾಗಿಂದ. ಅವಾಗಿಂದ ಇಷ್ಟೊಂದು ಕಲೆಕ್ಟ್ ಆಗಿರಲಿಲ್ಲ ನಮಗೆ. ಸೊ ಹೈಯೆಸ್ಟ್ ಆಗಿದ್ದು 96 ಆಗಿತ್ತು. 96 ಬಿಟ್ಟರೆ ಇದೇ ಏನೋ ಬಿಜೆಪಿ ಘಟಕದಿಂದ ಆರ್ಗನೈಸ್ ಮಾಡಿರೋ ಬ್ಲಡ್ ಡೊನೇಷನ್ ಕ್ಯಾಂಪಲ್ಲಿ 134 ಯೂನಿಟ್ ಬ್ಲಡ್ ಕಲೆಕ್ಷನ್ ಆಗಿದೆ.
ಈ ವರ್ಷ
So Shri Madhusudan Sai Institute of Medical Science and Research blood ಸೆಂಟರ್ಗೆ, ಇದು ಮುದ್ದೇನಹಳ್ಳಿಗೆ thank you so much. ಈಗ ಭಾಳ ಹತ್ತತ್ರ ಒಂದು ನೀವು 134 ಅಂದರೆ ಒಂದು 200, 300ರಿಂದ 350 ಪೇಷಂಟ್ಸು ಜೀವ ಉಳಿಸ್ದಂಗಾಗಿದೆ.
ಸರ್, ತಮ್ಮ ಹೆಸರು? ತಮ್ಮ ಹೆಸರು?
ಮಹೇಶ್ ಅಂತ ಸರ್.
ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ಭಾರತೀಯ ಜನತಾ ಪಕ್ಷದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಮಾಜಿ ಶಾಸಕ ಎಂ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ನಂದೀಶ್, ಡಾಕ್ಟರ್ ಸತ್ಯನಾರಾಯಣರಾವ್, ನಗರ ಮಂಡಲ ಅಧ್ಯಕ್ಷ ಕೆ ನರೇಶ್, ನಗರಸಭೆ ಸದಸ್ಯ ಎಸ್ಎ ನಾರಾಯಣಸ್ವಾಮಿ, ರಾಷ್ಟ್ರೀಯ ಕ್ರೀಡಾಪಟು ಜಯಂತಿ ಗ್ರಾಮ ನಾರಾಯಣಸ್ವಾಮಿ, ಕನಕ ಪ್ರಸಾದ್, ಅರಿಕೆರೆ ಮುನಿರಾಜು ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮುಖಂಡರು, ಕಾರ್ಯಕರ್ತರು ಮುಂತಾದವರು ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ವಿಶ್ವನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಿಲ್ಲಾಧ್ಯಕ್ಷರಾದಂತಹ ಸಿಕಲ್ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ರಕ್ತದಾನ ಶಿಬಿರವನ್ನ ಏರ್ಪಡಿಸಿದ್ವಿ. ರಕ್ತದಾನ ಮಹಾದಾನ. ದಾನಗಳಲ್ಲಿ ಅತಿ ಶ್ರೇಷ್ಠವಾದಂತಹ ದಾನ ಯಾವ್ದಾದ್ರು ಇದ್ರೆ ಅದು ರಕ್ತದಾನ. ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ನರೇಂದ್ರ ಮೋದಿಯವರು ಏನು ದೇಶಕ್ಕೋಸ್ಕರ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಆ ಮಹಾನ್ ನಾಯಕನ ಒಂದು ಹುಟ್ಟುಹಬ್ಬವನ್ನ ಒಂದು ವೈಶಿಷ್ಟ್ಯವಾಗಿ ವಿಶಿಷ್ಟವಾಗಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು ಹಾಗೂ ಮೋದಿಜಿಯವರ ಅಭಿಮಾನಿಗಳು ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅಂತ ಹೇಳಿ ಅವರ ಒಂದು ಇಚ್ಛೆಯಂತೆ ಇವತ್ತಿನ ದಿವಸ ನಾವು ಇಲ್ಲಿ ರಕ್ತದಾನ ಶಿಬಿರವನ್ನ ಆಯೋಜನೆಗೊಳಿಸಿದ್ವಿ. ಈ ರಕ್ತದಾನ ಶಿಬಿರದಲ್ಲಿ ಸುಮಾರು ನರೇಂದ್ರ ಮೋದಿಜಿಯವರ ಅಭಿಮಾನಿಗಳು ಸ್ವಇಚ್ಛೆಯಿಂದ ಬೆಳಗ್ಗೆ 9ರಿಂದ ಶುರುವಾದಂತಹ ಈ ರಕ್ತದಾನ ಶಿಬಿರವನ್ನ ನೀವು ನೋಡ್ತಾ ಇರಬಹುದು. ನೂರಾರು ಸಂಖ್ಯೆಯಲ್ಲಿ ಈಗಾಗಲೇ ಬಂದು ರಕ್ತದಾನವನ್ನ ಕೊಟ್ಟಿರ್ತಕ್ಕಂಥದ್ದಾಗಿದೆ. ನಾನು ಸಹ ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ನಾನು ಸಹ ರಕ್ತದಾನವನ್ನ ಮಾಡಿದ್ದೇನೆ. ನಾನು ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ವಿಶ್ವ ನಾಯಕರಾಗಿರ್ತಕ್ಕಂತಹ ನರೇಂದ್ರ ಮೋದಿಜಿಯವರ ಒಂದು ಹುಟ್ಟುಹಬ್ಬವನ್ನ ನಾನು ರಕ್ತದಾನವನ್ನು ಮಾಡೋ ನಿಟ್ಟಿನಲ್ಲಿ ಇವತ್ತು ನಾನು ಅವರಿಗೆ ಒಂದು ಕೃತಜ್ಞತೆಯನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ರಿಗೂ ಸಹ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ರಿಗೂ ಸಹ ಮನವಿ ಮಾಡ್ತೇನೆ, ದಯಮಾಡಿ ಇವತ್ತಿನ ದಿನವನ್ನ ನಾವು ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡೋದ್ರ ಮುಖಾಂತರ ಆ ಮಹಾನ್ ನಾಯಕನಿಗೆ ಒಂದು ಗೌರವವನ್ನ ತಲುಪಿಸ್ತಕ್ಕಂತ ಕೆಲಸ ಮಾಡೋಣ. ನಮ್ಮ ಭಾರತವನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂತ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡಬೇಕು ಅಂತ ಹೇಳಿದ್ರೆ ಸಕಲ ಐಶ್ವರ್ಯ, ಆರೋಗ್ಯ, ನಮ್ಮ ಭಾರತೀಯರ ಎಲ್ಲರ ಒಂದು ಆಶೀರ್ವಾದ ಆ ಮಹಾನ್ ನಾಯಕರ ಮೇಲೆ ಇರ್ಲಿ. ಇನ್ನು 100 ಕಾಲ ಅವರು ಇದೇ ರೀತಿ ನಗುನಗ್ತಾ ಭಾರತವನ್ನ ಮುನ್ನಡೆಸ್ತಕ್ಕಂತ ಕೆಲಸ ಮಾಡ್ಲಿ ಅಂತೇಳಿ ಮತ್ತೊಮ್ಮೆ ನರೇಂದ್ರ ಮೋದಿಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀವಿ.
ಹೇಳ್ತಾ ಇದ್ದೀನಲ್ಲ, ಅವರು ಅನೇಕ ಒಂದು ಏನು ಹೊಸದಾಗಿ ಬಂದು ಕ್ಯಾಂಡಿಡೇಟ್ ಆಗಿ ಅನೌನ್ಸ್ ಆದಾಗ ಬರೀ ಒಂದ್ ತಿಂಗಳಲ್ಲಿ ಬಂದು ಒಂದು 15 ದಿವಸದಲ್ಲಿ ಕ್ಯಾಂಡಿಡೇಟ್ ಆಗಿದ್ದವ್ರು. ಅವರ ಒಂದು ಶಕ್ತಿನ ಉಪಯೋಗಿಸ್ಕೊತಾ ಇದ್ವಿ. ಯಾಕಂದ್ರೆ ನಾವು ಕೂಡ ಹೊಸದಾಗಿ ಬಂದ್ರು, ಏನೋ ನಿಂತ್ಕೊಂಡ್ರು, ಓಟ್ ತಗೊಂಡ್ರು, ಹೋದ್ರು ಅನ್ನೋ ಮಟ್ಟದಲ್ಲಿ ಅವ್ರು ಬಿಟ್ಟಿಲ್ಲ. ಯಾಕಂದ್ರೆ ಇಡೀ ಕ್ಷೇತ್ರದಲ್ಲಿ, ಇಡೀ ಜಿಲ್ಲೆಯಲ್ಲಿ ಏನು ಯಾವ್ದಾದ್ರು ಒಂದು ಭಾರತೀಯ ಜನತಾ ಪಕ್ಷದ ಮೆಂಬರ್ಶಿಪ್ ಅಲ್ಲಿ ಜಾಸ್ತಿ ಮಾಡಿದ್ದಾರೆ ಅಂದ್ರೆ ಅದು ಎರಡನೇದು ಶಿಡ್ಲಘಟ್ಟ. 50,000ಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಿರುವಂತ ಕ್ಷೇತ್ರ. ಇವತ್ತು ಸದಾ ಕ್ಷೇತ್ರದಲ್ಲಿ ಒಡನಾಡಿಯಾಗಿ ಎಲ್ಲಾ ಪಂಚಾಯತಿಗಳಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಸಂಘಟನೆ ಅತಿ ಹೆಚ್ಚು ಮಾಡ್ತಾ ಇದ್ದಾರೆ. ಮತ್ತೆ ಜನಸೇವೆ ಕೂಡ ಅತಿ ಹೆಚ್ಚು ಜನಸೇವೆ ಮಾಡ್ತಾ ಇದ್ದಾರೆ ಅವರು. ಜಿಲ್ಲೆಗೆ ವಿಸ್ತಾರ ಆಗ್ಬೇಕು, ಅವರು ಇಡೀ ಶಿಡ್ಲಘಟ್ಟಕ್ಕೆ ಸೀಮಿತ ಆಗಬಾರ್ದು, ಜಿಲ್ಲೆಯಲ್ಲೂ ಕೂಡ ಅವ್ರ ಕಾರ್ಯವೈಖರಿ ಚೆನ್ನಾಗಿ ಮಾಡ್ಬೇಕು, ಭಾರತೀಯ ಜನತಾ ಪಕ್ಷನ ಶಕ್ತಿ ಮೀರಿ ಸಂಘಟನೆ ಮಾಡಬೇಕು ಅನ್ನೋದನ್ನ ಇಟ್ಕೊಂಡು ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ ಬಿ ವೈ ವಿಜೇಂದ್ರಣ್ಣವರು ಅವರಿಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಅವಕಾಶವನ್ನ ಸಂಪೂರ್ಣವಾಗಿ ಯಶಸ್ವಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನೀವೇ ನೋಡ್ತಾ ಇದ್ರ, ಮೊನ್ನೆ ಧರ್ಮಸ್ಥಳ ಚಲೋ, ನಮ್ಮ ಹಿಂದೂಗಳ ಒಂದು ದೇವಾಲಯನ ಉಳಿಸ್ಲಿಕ್ಕೆ ಧರ್ಮಸ್ಥಳ ಚಲೋಗೆ ಆಲ್ರೆಡಿ ನಾವು ಒಂದ್ಸಲಿ ಕಾರುಗಳಲ್ಲೂ ಕೂಡ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಹೋದ್ವಿ. ಮತ್ತೆ ಎರಡನೇ ಬಾರಿ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿದ್ದಕ್ಕೆ ಕೇವಲ ಒಂದು ವಾರದಲ್ಲಿ ಮತ್ತೆ ತಿರ್ಗಾ ನಾವು ಇಲ್ಲಿ 2000ಕ್ಕಿಂತ ಹೆಚ್ಚು ಜನ ನಾವೆಲ್ಲ ಹೋಗಿದ್ ನೀವೆಲ್ಲ ನೋಡ್ತಾ ಇದ್ರ. ಅನೇಕ ಕಾರ್ಯಕ್ರಮಗಳು ಮತ್ತೆ ತಿರಂಗ ಯಾತ್ರೆ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಮೊದಲನೇ ಕಾರ್ಯಕ್ರಮ ಗೋರಿಬಿದ್ನೂರಲ್ಲಿ ಯಶಸ್ವಿ ತಿರಂಗ ಯಾತ್ರೆ ಮಾಡಿದ್ವಿ. ನೀವೆಲ್ಲ ನೋಡಿದ್ರಿ ನಾವು ಯಾವ ರೀತಿ ಕಾರ್ಯಕ್ರಮ ಮಾಡಿದ್ವಿ. ರಾಜ್ಯಾಧ್ಯಕ್ಷರು ಅದಕ್ಕೆ ಬಂದಿದ್ರು. ಅನೇಕ ಮುಂದೆ ಯಾವ ರೀತಿ ಸಂಘಟನೆ ಇಲ್ಲಿ ನಡೀತಾ ಇತ್ತು, ಆ ಸಂಘಟನೆಗೆ ಒಂದು ಮುಂಕುಬೂದಿ ಮುಚ್ಕೊಂಡಿತ್ತು ಇಡೀ ಜಿಲ್ಲೆಯಲ್ಲಿ. ಇವತ್ತು ನಮ್ಮ ರಾಮಚಂದ್ರೇಗೌಡರು ಅಧ್ಯಕ್ಷರಾದ ಮೇಲೆ ಚುರುಕ್ಕೊಂಡಿದ್ದು. ಇಲ್ಲೇ ನೋಡ್ತಾ ಇದ್ರಲ್ಲ ನೀವು, ಯಾವ ರೀತಿ ಜನ ಉತ್ಸಾಹದಿಂದ ಬಂದು ಇಲ್ಲಿ ಬ್ಲಡ್ ಕೊಡ್ತಾ ಇದಾರೆ ಅಂದ್ರೆ, ಮೊದ್ಲು ಕೊಡ್ತಾ ಇದ್ರ? ಮೊದ್ಲು ಯಾರನ್ನ ಬರ್ತಾ ಇದ್ರಾ? ನೀವೇ ನೋಡಿ, ನಾನ್ ಬರೋಷ್ಟೆಲ್ಲ ಆಶ್ಚರ್ಯ. ಈಗ ನೋಡಿ, 100ಕ್ಕಿಂತ ಹೆಚ್ಚು ಜನ ಈಗಾಗ್ಲೇ ಬ್ಲಡ್ ಕೊಟ್ಟಿದ್ದಾರೆ. ಯಾಕೆ ಬಂದು ಹೇಳ್ರಿ? ಪ್ರೀತಿ ಇದೆ. ನಾವು ವಿಶ್ವಾಸದಿಂದ ಎಲ್ಲರನ್ನೂ ಸಂಘಟನೆ ಮಾಡ್ಬೇಕು. ಆ ಶಕ್ತಿ ರಾಮಚಂದ್ರ ಗೌಡ್ರಿಗಿದೆ. ಅದನ್ನ ಗುರುತಿಸೇ ನಾವೆಲ್ಲ ಕೂಡ ಅವ್ರಿಗೆ ಸಹಮತ ನೀಡಿ, ಅವ್ರಾದ್ರೆ ಒಳ್ಳೇದಾಗುತ್ತೆ, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗುತ್ತೆ, ಮತ್ತೆ ಇಡೀ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ರಿಗೂ ಶಕ್ತಿ ತುಂಬ್ತಾರೆ. ಅವರು ಎಲ್ಲ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲರಲ್ಲೂ ಜೋಡಣೆ ಮಾಡ್ಕೊಂತ ಶಕ್ತಿ ಅವ್ರಿಗಿದೆ ಅನ್ನೋದನ್ನ ಮನದಲ್ಲಿಟ್ಕೊಂಡೆ ನಮ್ಮ ರಾಜ್ಯಾಧ್ಯಕ್ಷರು ಮಾಡಿರೋದು. ಅವ್ರ ಸಂಘಟನೆ ಇನ್ನು ಮುಂದಕ್ಕಿನ್ನ ಗೊತ್ತಾಗ್ತದೆ. ಈಗ ಸುಮ್ಮನೆ ಸ್ಟಾರ್ಟಿಂಗ್ ಆಗಿದೆ. ಮುಂದಕ್ಕೆ ಇಡೀ ಜಿಲ್ಲೆಯಲ್ಲಿ ಐದೂ ಕ್ಷೇತ್ರದಲ್ಲಿ ಅವ್ರ ಶಾಸಕರನ್ನ ಗೆಲ್ಸ್ಕೊಂಡ್ ಬರೋ ಶಕ್ತಿ ಅವ್ರಿಗಿದೆ. ಅವ್ರು ಗೆಲ್ಲಿಸ್ತಾರೆ ಅಂತ.